ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ಇವತ್ತು ನಾನು GKVK ಕೃಷಿ ಮೇಳದಲ್ಲಿದ್ದೀನಿ. ಮನುಷ್ಯರಿಗೆ ಹೇಗೆ ರೋಗಗಳು ಬರುತ್ತೆ, ಅದೇ ಥರ ಬೆಳೆಗಳಿಗೂ ಕೂಡ ಒಂದಿಷ್ಟು ರೋಗಗಳು ಬಂದೇ ಬರುತ್ತೆ ಅಂತ. ಅದೇ ಯಾವ ಥರ ಬರುತ್ತೆ, ಮಣ್ಣಿಂದ ಬರುತ್ತಾ ಅಥವಾ ಬೆಳೆಗಳಿಂದ ಬರುತ್ತಾ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ ಗೈಸ್. ಮ್ಯಾಮ್, ನಿಮ್ಮ ಹೆಸರು?
ನನ್ನ ಹೆಸರು ಕೃತಿಕಾ ಅಂತ.
ಓಕೆ.
ನಾನಿಲ್ಲಿ student, PhD final year student sir. ನಾವು ಸಸ್ಯ ರೋಗ ಶಾಸ್ತ್ರ ವಿಭಾಗ ಅಂತ. ಏನಂದ್ರೆ ಇವಾಗ ಮನುಷ್ಯರ ತರನೇ ಗಿಡಗಳಿಗೂ ರೋಗ ಬರುತ್ತೆ. ಆ ರೋಗಗಳನ್ನ ಹೆಂಗ್ ಅವಾಯ್ಡ್ ಮಾಡ್ಬೇಕು ಅಥವಾ ಅದನ್ನ ಹೆಂಗ್ ನಿಯಂತ್ರಿಸ್ಬೇಕು ಅನ್ನೋದು ನಮ್ಮ ಮೇನ್ ಆಬ್ಜೆಕ್ಟಿವ್ ಈ ವಿಭಾಗದ್ದು. ಅದ್ ಹೆಂಗೆ ಅಂದ್ರೆ ರೋಗಗಳಲ್ಲಿ ಒಂದೇ ತರ ಅಲ್ಲ ಸರ್, ಬೇರೆ ಬೇರೆ ತರ ರೋಗ ಬರುತ್ತೆ. ಇವಾಗ ಮನುಷ್ಯರಿಗೆ ಆಗಿರ್ಬೋದು, ಕೆಲವು ಸರಿ ವೈರಲ್ ಫೀವರ್ ಅಂತ ಕೇಳಿದೀರಾ ಅಥವಾ ಕೆಲವು ಸರಿ bacterial ಡಿಸೀಸ್ ಅಂತ ಕೇಳಿದೀರಾ. ಅದೇ ತರ ಗಿಡಗಳಿಗೂ ಕೂಡ ದುಂಡಾಣು ಅಂದ್ರೆ bacterial ಡಿಸೀಸ್ ಬರುತ್ತೆ ಅಥವಾ ವೈರಾಣು ಅಥವಾ viral disease ಬರುತ್ತೆ. ಅದೇ ತರ ಗಿಡಗಳಿಗೂ ಕೂಡ ಬೇರೆ ಬೇರೆ ತರದ ಆರ್ಗ್ಯಾನಿಸಮ್ ಇಂದ ಬರುತ್ತೆ. ಅದು ಬರೀ ಗಿಡಗಳಿಗೆ ಹೆಂಗ್ ಬರುತ್ತೆ ಅಂದ್ರೆ ಕೆಲವು ಸರಿ ಮಣ್ಣಿನ ಮುಖಾಂತರ, ಕೆಲವು ಸರಿ ನೀರಿನ ಮುಖಾಂತರ, ಕೆಲವೊಂದ್ ಸರಿ ಗಾಳಿ ಮುಖಾಂತರ ಈ ಒಂದು ಡಿಸೀಸ್ಗಳು ಬರುತ್ತೆ ಸರ್. ಅದನ್ನ ಹೆಂಗ್ ಅವಾಯ್ಡ್ ಮಾಡೋದು ಅಂತ ನಾವು ಫಾರ್ಮುಲೇಟ್ ಮಾಡೋದೇ ನಮ್ಮ ವಿಭಾಗದ ಮೇನ್ ಆಬ್ಜೆಕ್ಟಿವ್. ಇವಾಗ ನೀವು ಇಲ್ಲೆಲ್ಲ ನೋಡ್ಬೋದು ಸರ್, ಬೇರೆ ಬೇರೆ ತರ ಡಿಸೀಸ್ ಪ್ಲಾಂಟ್ಸ್ ಇದೆ. ಇವಾಗ ಹೆಂಗೆ ಅಂದ್ರೆ ರೈತರು ಬರ್ತಾರೆ ಕೇಳ್ಕೊಂಡು, ಇದು ನೋಡ್ಬಿಟ್ಟು ಈ ತರ ಬಂದಿದೆ ನಮ್ಮ ಒಂದು ಫೀಲ್ಡ್ ಅಲ್ಲಿ ಅಥವಾ ನಮ್ಮ ಒಂದು ಹೊಲದಲ್ಲಿ ಈ ತರ ಬಂದಿದೆ, ಅದನ್ನ ನಾವ್ ಹೆಂಗ್ ಮ್ಯಾನೇಜ್ಮೆಂಟ್ ಮಾಡ್ಬೇಕು ಅಂತ ಕೇಳಿದಾಗ ನಾವು ನಮ್ ವಿಭಾಗದಿಂದ ಅದನ್ನ ಹೆಂಗೆ ನೀವು ಹತೋಟಿಗೆ ತಗೋಬಹುದು, ಅದ್ ಹೆಂಗ್ ನಿಯಂತ್ರಿಸ್ಬೋದು ಅನ್ನೋದನ್ನ ನಾವು ಒಂದ್ ಪ್ರಿಸ್ಕ್ರಿಪ್ಷನ್ ಫಾರ್ಮ್ ಅಲ್ಲಿ ಬರ್ಕೊಡ್ತೀವಿ ಅಥವಾ ಅದನ್ನ ಲೈಕ್ ಅವ್ರಿಗೆ ಹೇಳ್ತೀವಿ. ಫಸ್ಟ್ ಏನಂದ್ರೆ ಕೆಲವು ಬಹಳ ಜನ ರೈತರು ಅವ್ರ ಫೋಟೋ ತಗೋ ಬರ್ತಾರೆ, ಹಿಂಗ್ ಬಂದಿದೆ ನಮ್ಮಲ್ಲಿ ರೋಗ ಅಂತ. ಅದಕ್ಕೆ ನಾವ್ ಹೆಂಗೆ ಅಂದ್ರೆ ಅದಕ್ಕೆ ಇವಾಗ ನೀವ್ ಹೆಂಗೆ ಡಾಕ್ಟರ್ ಹತ್ರ ಹೋದಾಗ ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರೋ ಯಾವ್ಯಾವ ಔಷಧಿ ಹೊಡಿಬೇಕು ಅಂತ, ಅದೇ ತರದಲ್ಲಿ ನಾವು ಯಾವ ಔಷಧಿ ಎಷ್ಟು ದಿನಕ್ಕೊಂದ್ಸರಿ ಯಾವ್ಯಾವ ಗಿಡಕ್ಕೆ ಯಾವ್ಯಾವ ತರ ಹೊಡಿಬಹುದು ಅನ್ನೋದನ್ನ ನಾವು ತಿಳಿಸ್ಕೊಡ್ತೀವಿ ಸರ್. ಅಂಡ್ ಬಹಳ ಕಡೆ ನಾವ್ ಇಲ್ಲೆಲ್ಲ ಚಾರ್ಟ್ಸ್ ನೋಡ್ತಿದೀವಿ. ಕೆಲವರು ಈ ಚಾರ್ಟ್ ಇಂದನು ಇಲ್ಲಿ ಕೆಳಗಡೆನು ನಾವು ಹಾಕಿದೀವಿ ಸರ್, ನಿಯಂತ್ರಣ ಕ್ರಮಗಳು ಅಂತ. ಅಂದ್ರೆ ಇದಕ್ಕೆ ನಾವು ಫೋಟೋ ತಗೊಳಕ್ಕೂ ಅಲೋ ಮಾಡಿದೀವಿ ಸರ್. ಫೋಟೋ ತಗೊಂಡು ಹೋಗ್ತಾರೆ ಅಥವಾ ನಾವು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ ಅಥವಾ ಡಿಪಾರ್ಟ್ಮೆಂಟ್ ನ ಹೆಂಗೆ ನಾವು ಅವ್ರು ಸಂಪರ್ಕಿಸ್ಬೇಕು ಅನ್ನೋದು ನಾವು ಹೇಳಿರ್ತೀವಿ. ಅಲ್ಲಿ ಬಂದು ಇನ್ನೊಂದ್ಸರಿ ಇವಾಗ ಅವ್ರು ಕೆಲವ್ರು ಹೆಂಗೆ ಅಂದ್ರೆ ಆ ಪ್ಲಾಂಟ್ ತಂದಿರಲ್ಲ, ಅವ್ರು ರೋಗ ಬಂದಿರ್ತ ಗಿಡಗಳನ್ನ ತಂದಿರಲ್ಲ. ಅವ್ರು ಬೇಕಾದ್ರೆ ಆ ರೋಗ ಬಂದಿರೋ ಗಿಡಗಳನ್ನ ಡಿಪಾರ್ಟ್ಮೆಂಟ್ ತಗೊಬಂದ್ರೆ ಅವಾಗ ಕರೆಕ್ಟ್ ನೋಡ್ದಾಗ ಗೊತ್ತಾಗುತ್ತೆ ಇನ್ನೂ ಚೆನ್ನಾಗಿ. ಅವಾಗ ಕೂಡ ನಾವು ಕರೆಕ್ಟ್ ಆಗಿ ನೋಡಿ ಅದಕ್ಕೆ ಏನೇನ್ ಸ್ಪ್ರೇ ಕೊಡ್ಬೇಕು ಅಥವಾ ಏನೇನ್ ಅವ್ರ ಮುಂಜಾಗ್ರತಾ ಕ್ರಮವಾಗಿ ತಗೋಬೇಕು ಅನ್ನೋದನ್ನ ಹೇಳ್ತೀವಿ. ಅಥವಾ ಇನ್ ಕೆಲವ್ರು ಇರ್ತಾರೆ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಪ್ಲಾಂಟೇಶನ್ ಕ್ರಾಪ್ ನ ಅಥವಾ ಯಾವ್ದಾದ್ರು ಒಂದ್ ಬೆಳೆನ ಸ್ಟಾರ್ಟ್ ಮಾಡಕ್ ಹೊರಟಿರ್ತಾರೆ. ಇವಾಗ ಎಕ್ಸಾಂಪಲ್ ಪೊಮೊಗ್ರಾನೆಟ್ ದೊಡ್ಡ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಕ್ ಹೊರಟಿರ್ತಾರೆ. ಅದಕ್ಕೆ ಅವರು ಬಂದ್ಮೇಲೆ ಅವರು ತಗೊಳೋದ್ಕಿಂತ ಪ್ರಿಕಾಷನರಿ ಮೆಜರ್ಸ್ ಮುಂಜಾಗ್ರತಾ ಕ್ರಮವಾಗಿ ಕೆಲವ್ರು ಹುಡುಕೋ ಬರ್ತಾರೆ ಸರ್. ಆ ತರ ನಮ್ ಡಿಪಾರ್ಟ್ಮೆಂಟ್ ಬಂದ್ರೆ ಒಂದು ಕ್ರಾಪ್ ಹಾಕಕ್ಕಿಂತ ಮುಂಚೆ, ಒಂದು ಬೆಳೆ ಹಾಕಕ್ಕಿಂತ ಮುಂಚೆ, ಮುಂಚೆಯಿಂದ ಕಡೆ ತನಕ ಏನೇನ್ ಅವ್ರು ಫಾಲೋ ಮಾಡ್ಬೇಕು, ಏನೇನ್ ಅವರು ಕ್ರಮ ತಗೋಬಹುದು ಅನ್ನೋದನ್ನ ತಿಳಿಸ್ಕೊಡ್ತೀವಿ ಸರ್.
ಯಾವ್ದ್ಯಾವ್ದೆಲ್ಲ ರೋಗಗಳು ಇದೆಯಾ ಅಂತ, ಯಾಕಂದ್ರೆ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಈಗ ಒಂದು ಸೂರ್ಯಕಾಂತಿ ಅಂತ ಇಟ್ಕೊಳ್ಳಿಲ್ಲ, ಪೊಮೊಗ್ರಾನೆಟ್, ಅದಕ್ಕೆ ಯಾವ ತರ ರೋಗ ಬರುತ್ತೆ ಅಂತ ಗೊತ್ತಿರಲ್ಲ.
ಹಾ ಸರ್.
ಅಂದ್ರೆ ಯಾವ್ಯಾವ ರೋಗಗಳು ಇದೆಯಾ ಅಂತ.
ಸರ್, ಇವಾಗ ನಾನು ಹೇಳ್ದಂಗೆ ರೋಗಗಳು ಅಂದಿದ ತಕ್ಷಣ ಒಂದ್ ಪ್ಲಾಂಟ್ ಬರುತ್ತೆ ಅಂದ್ರೆ ಕೆಲವು ರೋಗಗಳು ಬೇರೆ ಭಾಗಕ್ಕೆ ಬರುತ್ತೆ, ಕೆಲವು ರೋಗಗಳು ಎಕನಾಮಿಕ್ ಇಂಪಾರ್ಟೆಂಟ್ ಪಾರ್ಟ್ ಅಂದ್ರೆ ಲೈಕ್ ಫ್ರೂಟ್ಸ್, ಹಣ್ಣುಗಳಿಗೆ ಬರುತ್ತೆ. ಅವಾಗ ಏನಾಗುತ್ತೆ, ಹಣ್ಣಿಂದು ಮಾರ್ಕೆಟಬಿಲಿಟಿ ಕಮ್ಮಿ ಆಗುತ್ತೆ. ಸೊ ಇದೇ ಪಾರ್ಟಿಗೆ ಗಿಡಕ್ಕೆ ರೋಗ ಬರುತ್ತೆ ಅಂತಲ್ಲ, ಎಲ್ಲಾ ಒಂದು ಗಿಡಗಳಲ್ಲೂ ಬೇರೆ ಬೇರೆ ವೈರಸ್ಗಳು ಅಥವಾ ಬೇರೆ ಬೇರೆ ಆರ್ಗ್ಯಾನಿಸಮ್ ಬೇರೆ ಬೇರೆ ಪ್ಲಾಂಟಿನ ಪಾರ್ಟ್ ಮೇಲೆ ಅಟ್ಯಾಕ್ ಮಾಡುತ್ತೆ ಸರ್. ಸೊ ಅವ್ರು ನಮ್ಗೆ ಏನಾದ್ರು ಬಂದ್ ಕೇಳ್ದಾಗ ಯಾವ್ದು ಅಂತ ಕೇಳ್ಕೊಂಡು, ಯಾವ್ದು ಅಂತ ತಿಳ್ಕೊಂಡು ಹೇಳ್ತೀವಿ. ಅಂಡ್ ಇವಾಗ ನಮ್ಗೆ ಇವಾಗ ಕಾಮನ್ ಆಗಿ ಇಲ್ಲಿ ಜಾಸ್ತಿ ಬರ್ತಿರೋದು ಅಂದ್ರೆ ಸರ್, ನಮಗ್ ಬಹಳ ಜನ ಕೇಳ್ಕೊ ಬರ್ತಿರೋದು ಅಂದ್ರೆ ತೆಂಗು ಮತ್ತೆ ಅಡ್ಕೆಲಿ ಅಣಬೆ ರೋಗ ಅಂತ ಕೇಳಿದೀವಿ, ಅದು ಬಹಳ ಜನ ಕೇಳ್ಕೊ ಬರ್ತಿರ್ತಾರೆ. ಮತ್ತೆ ಪೊಮಗ್ರನೆಟ್, ದಾಳಿಂಬೆಯಲ್ಲಿ bacterial ಬ್ಲೈಟ್ ಅಂತ ಬರುತ್ತೆ, ಅದನ್ನ ಬಹಳ ಜನ ಕೇಳ್ಕೊ ಬರ್ತಿದ್ದಾರೆ. ಇನ್ನೊಂದೇನಂದ್ರೆ ಕೆಲವು ಸರಿ ಇಡೀ ಗಿಡನೇ ಒಣಗೋಗ್ಬಿಡುತ್ತೆ, ಅದನ್ನ ಸೊರಗು ರೋಗ ಅಂತ ಹೇಳ್ತೀವಿ, ಅದ್ರ ಬಗ್ಗೆ ಬಹಳ ಜನ ಕೇಳ್ಕೊ ಬರ್ತಿದ್ದಾರೆ ಸರ್. ಅಂಡ್ ಇನ್ನೊಂದು ನಮ್ಮ ಒಂದು ಯೂನಿಟ್ ಅಲ್ಲಿ ಅಥವಾ ನಮ್ಮ ಒಂದು ವಿಭಾಗದಲ್ಲಿ ಎರಡು ಬಯೋ ಕಂಟ್ರೋಲ್ ಏಜೆಂಟ್ ಅಂದ್ರೆ ಜೈವಿಕ ಹತೋಟಿ ಒಂದು ಆರ್ಗಾನಿಸಮ್ ನ ನಾವು ಪ್ರೊಡಕ್ಷನ್ ಮಾಡ್ತಿದೀವಿ. ಟ್ರೈಕೋಡರ್ಮಾ ಮತ್ತೆ Pseudomonas liquid formulation as well as the powder formulation ಎರಡನ್ನೂ ಪ್ರೊಡಕ್ಷನ್ ಮಾಡ್ತಿದೀವಿ. ಅಂದ್ರೆ ಅದು ಕೂಡ ಹೆಂಗೆ ಅಂದ್ರೆ ನೀವು ಇವತ್ತು ಹಾಕಿದ ತಕ್ಷಣ ನಾಳೆನೆ ಕೊಡಲ್ಲ ನಿಮ್ಗೆ ರಿಸಲ್ಟ್ಸ್. ಹೆಂಗೆ ಅಂದ್ರೆ ಆಯುರ್ವೇದಿಕ್ ತರ ಅದು ತುಂಬಾ ಸ್ವಲ್ಪ ಟೈಮ್ ತಗೊಳುತ್ತೆ. ಬಟ್ ಅಲ್ಟಿಮೇಟ್ ಏನಂದ್ರೆ ನಿಮ್ಮೊಂದು ಸಾಯಿಲ್ ಹೆಲ್ತ್ ನ ಇನ್ಕ್ರೀಸ್ ಮಾಡುತ್ತೆ. ಸೊ ಅದು ಪ್ರೊಡಕ್ಷನ್ ಇದೆ, ಅದು ನಾವ್ ಅವ್ರ ಹೆಂಗ್ ಹಾಕ್ಬೇಕು, ಹೆಂಗೆಲ್ಲ ಯೂಸ್ ಮಾಡ್ಬೋದು, ಯಾವ್ಯಾವ ಗಿಡಕ್ಕೆ ಯೂಸ್ ಮಾಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತಿದೀವಿ ಸರ್.
ಈಗ ಕೆಲವೊಂದು ಮಣ್ಣುಗಳಿಂದ ಏನಾದ್ರೂ ರೋಗಗಳು ಬರೋ ಚಾನ್ಸಸ್ ಇದೆಯಾ?
ಹಾ ಸರ್, ತುಂಬಾ ಇದೆ. ಇವಾಗ ಹೆಂಗೆ ಅಂದ್ರೆ ಮಣ್ಣಲ್ಲಿ ಎಲ್ಲಾ ತರ ಆರ್ಗ್ಯಾನಿಸಮ್ ಇರುತ್ತೆ ಸರ್. ಅದು ಕೆಲವು ರೋಗಕಾರಕನೂ ಹೌದು, ಕೆಲವು ಉಪಯೋಗನೂ ಹೌದು. ಬಟ್ ಏನಾಗ್ತಿದೆ ಇವಾಗ ನಾವು ಕೆಮಿಕಲ್ಸ್ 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 ಅಂತ ಡೈಲಿ ಯೂಸ್ ಮಾಡಿ ನಾವು ಬರೀ ಪ್ಲಾಂಟಿಗೆ ಹೊಡೆಯತಕ್ಕಂತ ಕೆಮಿಕಲ್ಸ್ ಅಲ್ಲ. ನಾ ಎಕ್ಸಾಂಪಲ್ ನಾವು ಪ್ರತಿದಿನ ಏನಾದ್ರು ಒಂದ್ ಯೂಸ್ ಮಾಡ್ತೀವಿ, ಡ್ರೈನೇಜ್ ಅಲ್ಲಿ ಹೋಗುತ್ತೆ ವಾಟರ್, ಸೋಪ್ಸ್ ಯೂಸ್ ಮಾಡಿರ್ತೀವಿ, ಏನಿರುತ್ತೆ ಕೆಮಿಕಲ್ಸ್ ಇರುತ್ತೆ. ಸೊ ಎಲ್ಲಾ ತರ ಒಂದು ಅಲ್ಟಿಮೇಟ್ ಸಾಯಿಲ್ಗೆ ಹೋಗ್ತಿದೆ. ಆದ್ರಿಂದ ಮಣ್ಣಿನಲ್ಲಿ ಲೈಕ್ ಬೇಕಾಗಿರ್ತಕ್ಕಂತ ಅಂದ್ರೆ ಬೆನಿಫಿಷಿಯಲ್ ಆರ್ಗಾನಿಸಮ್ ಅಂತ ಏನ್ ಹೇಳ್ತೀವಿ, ಉಪಯೋಗಕರ ಮೈಕ್ರೋ ಆರ್ಗಾನಿಸಮ್ ಕಮ್ಮಿ ಆಗ್ತಾ ಹೋಗ್ತಿದೆ ಸರ್. ಅದನ್ನ ಲೈಕ್ ಇನ್ಕ್ರೀಸ್ ಮಾಡೋದೇ main bio control the motto ಆಗಿರುತ್ತೆ. ಅದೇ ತರ ಮಣ್ಣಲ್ಲಿ ತುಂಬಾ ರೋಗಗಳು ಮಣ್ಣಿನಿಂದನೇ ಬರುತ್ತೆ ಸರ್. ಮಣ್ಣು ಹೆಂಗೆ ಅಂದ್ರೆ ಅದಕ್ಕೊಂಥರ ಪ್ಲಾಂಟ್ ಇಲ್ದಿದ್ದಾಗ, ಗಿಡ ಇಲ್ದಿದ್ದಾಗ ಮಣ್ಣೊಂಥರ ಅದಕ್ಕೆ ಬಚ್ಚಿಟ್ಕೊಳೋ ಜಾಗ ಇದ್ದಂಗೆ ಆಕ್ಟ್ ಆಗುತ್ತೆ. ಸೊ ಮಣ್ಣಿನಿಂದ ಕೂಡ ತುಂಬಾ ಮೈಕ್ರೋ ಆರ್ಗಾನಿಸಮ್ ಅಥವಾ ಲೈಕ್ ಪ್ಯಾಥೋಜನ್ಸ್ ಅಂತ ಏನ್ ಹೇಳ್ತೀವಿ, ರೋಗಕಾರಕ ಮೈಕ್ರೋ ಅದು ಕೂಡ ಇರುತ್ತೆ ಸರ್ ಮಣ್ಣಲ್ಲಿ. ಇದು ರೋಗ ಬಂದಿರೋದು, ಇದು ಆರೋಗ್ಯಕರವಾಗಿರೋದು. ಇದು ನೋಡಿ, ಮಣ್ಣಿನಿಂದ ಬರ್ತಕ್ಕಂಥ ರೋಗ ಅಂದ್ರೆ ಮಣ್ಣಲ್ಲಿ ಮಾಮೂಲಿ ನೀವು ರೂಟ್ಸ್ ಬೇರ್ಗಳು ಹೆಂಗಿರುತ್ತೆ, ಇದು ಹೆಂಗಿರುತ್ತೆ ನೋಡಿ ಸರ್, ಡಿಫ್ರೆನ್ಸ್ ಗೊತ್ತಾಗುತ್ತೆ. ಆ ಡಿಫ್ರೆನ್ಸ್ ಏನಕ್ಕೆ ಅಂದ್ರೆ ಇದು ಮಣ್ಣಿನಿಂದ ಬರ್ತಕ್ಕಂಥ ರೋಗ, ಅಂದ್ರೆ ಮಣ್ಣಲ್ಲಿ ಇರುತ್ತೆ ಇದು ಆರ್ಗಾನಿಸಮ್. nematode ಅಂತ ಕೇಳ್ತೀವಿ, ನೀವು ಜಂತುಳ ಅಂತ ಕೇಳಿದಿರಲ್ಲ, ಇವಾಗ ಮನುಷ್ಯರಿಗೆ ಹೆಂಗ್ ಜಂತುಹುಳ ಬರುತ್ತೆ ಅದೇ ತರ ಗಿಡಗಳಿಗೂ ಬರುತ್ತೆ. ಅದಕ್ಕೆ ಇದು ಎಕ್ಸಾಂಪಲ್, ಈ ಮಣ್ಣಿನಲ್ಲಿ ಇರ್ತಕ್ಕಂಥ ಜಂತು ಹುಳಗಳಿಂದ ಇದು ಬರುವಂತ ರೋಗ. ಅಂಡ್ ಇನ್ನೊಂದೇನಂದ್ರೆ ಇಲ್ಲಿ ನೋಡ್ಬೋದು ಸರ್, ಇದು ಸೊರಗು ರೋಗ ಅಂತ. ಇದು ಮಣ್ಣಿನಲ್ಲಿ ಇರ್ತಕ್ಕಂತ ಒಂದು ಆರ್ಗ್ಯಾನಿಸಮ್.
ಓಕೆ,
ಹೆಂಗಂದ್ರೆ ಅದು ಒಂದ್ಸರಿ ಬೇರಿನ ಮುಖಾಂತರ ಇಡೀ ಪ್ಲಾಂಟ್ ಅಲ್ಲಿ ಹಬ್ಬಕ್ ಸ್ಟಾರ್ಟ್ ಆಗುತ್ತೆ. ಅವಾಗ ಏನಾಗುತ್ತೆ, ಇಡೀ ಗಿಡನೇ ಒಣಗೋಗಕ್ ಸ್ಟಾರ್ಟ್ ಆಗುತ್ತೆ.
ಒಂದು
ಇದು ಸೊರಗು ರೋಗ ಅಂತ ಸರ್. ಇದು ಮಣ್ಣಿನಿಂದನೇ ಬರ್ತಕ್ಕಂಥದ್ದು. ಇಲ್ಲಿ ಇದು ಬಯೋ ಕಂಟ್ರೋಲ್ ಏಜೆಂಟ್ಸ್ ಅಂತ ಸರ್. ಇದು ಯಾವುದೇ ರೀತಿಯ ಕೆಮಿಕಲ್ಸ್ ಅಲ್ಲ, ಇದ್ರೊಳಗೂ ಇರೋದು ಮೈಕ್ರೋ ಆರ್ಗ್ಯಾನಿಸಮ್ಸ್. ಬಟ್ ಏನಂದ್ರೆ ಉಪಯೋಗ ಕರ್ತಕ್ಕಂಥ ಮೈಕ್ರೋ ಆರ್ಗ್ಯಾನಿಸಮ್. ಲಿಕ್ವಿಡ್ ಅಂದ್ರೆ ನೀವು ಇದನ್ನ ಮಾಮೂಲಿ ನೀರಾವರಿ ಜಮೀನಾದ್ರೆ ಹೆಂಗ್ ನೀರ್ ಕೊಡ್ತೀರಾ ಅದೇ ತರ ಕೊಡ್ಬೋದು ಸರ್. 5ರಿಂದ 10 ml 1 litre ಅನ್ನ ಕೊಡ್ಬೋದು. ಅಥವಾ ಇದನ್ನ ನೀವೇನ್ ಮಾಡ್ತೀರಾ ಅಂದ್ರೆ ಇದು ಪೌಡರ್ ಫಾರ್ಮುಲೇಷನ್, ಇದನ್ನ ನೀವು ಕೊಟ್ಟಿಗೆ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿ ಕೊಡ್ಬೋದು ಸರ್.
ಓಕೆ ಓಕೆ, ಇದೆಲ್ಲ ಎಲ್ಲಿ ಸಿಗುತ್ತೆ? ಆನ್ಲೈನ್ ಸಿಗುತ್ತಾ ಅಥವಾ ಇಲ್ಲ ನಿಮ್ಮ ಹತ್ರ ಬಂದು ಪರ್ಚೇಸ್ ಮಾಡಬೇಕಾ?
ಸರ್, ನಮ್ಮ ಹತ್ರನೂ ಪರ್ಚೇಸ್ ಮಾಡ್ಬೋದು ಸರ್, ಆನ್ಲೈನ್ ಏನಿಲ್ಲ.
Okay
ಇಲ್ಲೊಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದೆ, department college ಇದು.
okay,
ಈ ಕಾಂಟ್ಯಾಕ್ಟ್ ಡೀಟೇಲ್ಸ್ ನೀವೇನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಎಷ್ಟು ಬೇಕು ಅಂತ ಹೇಳಿದ್ರೆ ಅಷ್ಟನ್ನ ಸಪ್ಲೈ ಮಾಡ್ತಾರೆ sir.
thank you ma'am. Friends, ಈ ವಿಡಿಯೋ ನಿಮಗೆ ಏನು ಅನಿಸಿದೆ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye.